Hi friends, KA15 Flavors ನಾವಿವತ್ತು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಾಗಿರೋ ಹರಿವೆ ಸೊಪ್ಪು ಅಥವಾ ದಂಟಿನ ಸೊಪ್ಪಿಂದ ಒಂದು ricebath ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಸೊಪ್ಪನ್ನು 4-5 ಸಲ ಚೆನ್ನಾಗಿ ತೊಳಿಬೇಕು. ಮಾರ್ಕೆಟಲ್ಲಿ ಎರಡು ರೀತಿಯ ಸೊಪ್ಪು ಸಿಗುತ್ತೆ, ಹಸಿರು ಹರಿವೆ ಮತ್ತು ಕೆಂಪು ಹರಿವೆ. ನಾನಿಲ್ಲಿ ಹಸಿರು ಕಲರ್ ಹರಿವೆನ ತಗೊಳ್ತಾ ಇದ್ದೀನಿ. ತೊಳೆದಿರೋ ಸೊಪ್ಪನ್ನು ಹೀಗೆ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಒಂದು ಕುಕ್ಕರ್ಗೆ 3 ಟೀ ಸ್ಪೂನ್ ಎಣ್ಣೆ, ಅರ್ಧ ಟೀ ಸ್ಪೂನ್ ಸಾಸಿವೆ ಕಾಳು, ಸ್ವಲ್ಪ ಅರಿಶಿನ ಹಾಕಿ ಸಾಸಿವೆ ಸಿಡಿದ ಮೇಲೆ ಗೋಡಂಬಿ ಚೂರುಗಳು, ಒಂದು ಹಸಿಮೆಣಸು, 2 ಕಪ್ ಹೆಚ್ಚಿರೋ ಸೊಪ್ಪು, ಚಿಟಿಕೆ ಉಪ್ಪು, ಕಾಲು ಟೀ ಸ್ಪೂನ್ ಸಕ್ಕರೆ ಮತ್ತು ಬೆಳ್ಳುಳ್ಳಿ ಹಾಕಿ ಬಾಡಿಸ್ಕೋಬೇಕು. ನಾವು ಯಾವುದೇ ತರಕಾರಿನ ಒಗ್ಗರಣೆಗೆ ಹಾಕಿದಾಗ ಈ ಥರ ಚೂರು ಉಪ್ಪು ಸೇರಿಸೋದ್ರಿಂದ ತರಕಾರಿ ಬೇಗ ಬಾಡುತ್ತೆ. ಹಾಗೆಯೇ ಸ್ವಲ್ಪ ಸಕ್ಕರೆ ಸೇರಿಸೋದ್ರಿಂದ ತರಕಾರಿಯ ಒರಿಜಿನಲ್ ಕಲರ್ ಹಾಗೆ ಉಳ್ಕೊಳ್ಳುತ್ತೆ. ನೋಡಿ, ಸೊಪ್ಪು ಚೆನ್ನಾಗಿ ಫ್ರೈ ಆಗಿ ಒಂದು ಮುದ್ದೆ ಥರ ಆಗಿದೆ. ಈಗ ಇದಕ್ಕೆ 2 ಟೀ ಸ್ಪೂನ್ ಫ್ರೆಶ್ ಆಗಿರೋ ತೆಂಗಿನ ತುರಿ ಹಾಕಬೇಕು. ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಂಡು 1 ಕಪ್ ತೊಳೆದಿರೋ ಅಕ್ಕಿಗೆ 3 ಕಪ್ ನೀರು ಹಾಕಬೇಕು. ಬಾಸ್ಮತಿ ಅಕ್ಕಿ ಹಾಕಿದ್ರೆ 2 ಕಪ್ ನೀರು ಸಾಕಾಗುತ್ತೆ. ಅದೇ ಸೋನಾ ಮಸೂರಿ ಅಥವಾ ನಾರ್ಮಲ್ ಊಟದ ಅಕ್ಕಿ ಹಾಕಿದ್ರೆ 2.5ರಿಂದ 3 ಕಪ್ ನೀರು ಬೇಕಾಗುತ್ತೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ 3ರಿಂದ 4 ವಿಸಿಲ್ ಆಗೋವರೆಗೆ ಬೇಯಿಸಬೇಕು. ನೋಡಿ, ನಾನಿಲ್ಲಿ 10-15 ನಿಮಿಷ ಆದಮೇಲೆ ಕುಕ್ಕರ್ ಮುಚ್ಚಳ ತೆಗಿತಾ ಇದ್ದೀನಿ. ಸೊಪ್ಪು ಮತ್ತು ಅನ್ನ ಹದವಾಗಿ ಬೆಂದಿದೆ. ಲಾಸ್ಟಲ್ಲಿ ಇದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ರುಚಿ ರುಚಿಯಾಗಿರೋ ಹೆಲ್ದಿಯಾಗಿರೋ ಸೊಪ್ಪಿನ ಅನ್ನ ರೆಡಿಯಾಗುತ್ತೆ. ಇದನ್ನು ರಾಯ್ತಾ ಅಥವಾ ಮೊಸರು ಜೊತೆ ಸರ್ವ್ ಮಾಡಬಹುದು. ಫ್ರೆಂಡ್ಸ್, ನೀವು ಈ ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನಮಗೆ ಸಪೋರ್ಟ್ ಮಾಡಿ. Thank you.